Pineapple kesaribath ಯಾರಿಗಾದರೂ ಕೂಡ ನೋಡಿದ ತಕ್ಷಣವೇ ತಿನ್ನಬೇಕು ಅಂತ ಅನಿಸೋವಂಥ ಸಿಹಿ ತಿಂಡಿ. ಬಾಯಲ್ಲಿಟ್ಟರೆ ಕರಗೋ ಅಂಥ ಫ್ರೂಟಿ ಫ್ಲೇವರ್ ಇರುವಂಥ ಪೈನಾಪಲ್ ಕೇಸರಿಬಾತ್ನ ಹೇಗೆ ತಯಾರು ಮಾಡೋದು ಅಂತ ನೋಡೋಣವಾ ಸ್ನೇಹಿತರೆ. ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೈನಾಪಲ್ ಕೇಸರಿಬಾತಿಗೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಬೌಲಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ಚಿರೋಟಿ ರವೆಗೆ ಒಂದೂವರೆ ಬೌಲಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ಸಕ್ಕರೆಯನ್ನು ಅಳತೆ ಮಾಡಿ ಹಾಕಿ ಮತ್ತೆ ಅರ್ಧ ಬೌಲ್ ಸಕ್ಕರೆಯನ್ನು ಈ ಬೌಲ್ಗೆ ಹಾಕಿಟ್ಕೊಂಡಿರ್ತೀನಿ. ಪೈನಾಪಲ್ ಒಂದು ಬೌಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪ ಅರ್ಧದಿಂದ ಮುಕ್ಕಾಲು ಬಟ್ಲಷ್ಟು ಬೇಕಾಗತ್ತೆ. ಗೋಡಂಬಿ ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪುಡಿ. ಇನ್ನು ಫುಡ್ ಕಲರ್ ಆಪ್ಷನಲ್, ಹಾಕ್ಲೇಬೇಕು ಅಂತ ಏನಿಲ್ಲ, ಪ್ಲೈನಾಗಿ ಕೂಡ ಮಾಡ್ಕೋಬೋದು. ನಾನೀಗ ಸ್ಟವ್ ಮೇಲೆ ಒಂದು ಕಡಾಯಿನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ದ್ರಾಕ್ಷಿ ಗೋಡಂಬಿಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲೇನೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ದ್ರಾಕ್ಷಿ ಸ್ವಲ್ಪ ಉಬ್ಬಿ ಬರಬೇಕು, ನೋಡಿ ಗೊತ್ತಾಗ್ತಾ ಇದೆಯಾ? ಸ್ವಲ್ಪ ಉಬ್ಬಿ ಬರುತ್ತೆ, ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ. ಈ ಸಮಯದವರೆಗೆ ಹುರ್ಕೊಂಡ್ರೆ ಸಾಕಾಗತ್ತೆ, ತುಂಬ ರೋಸ್ಟ್ ಮಾಡೋದು ಬೇಡ. ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ನಂತರ ಅದೇ ಬಾಣಲಿಗೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಚಿರೋಟಿ ರವೆಯನ್ನು ಸೇರಿಸ್ತಾ ಇದ್ದೀನಿ. ರವೆನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಕೇಸರಿಬಾತ್ ಮಾಡಲಿಕ್ಕೆ ಇದೊಂದೇ ಸ್ಟೆಪ್ಪು ಸ್ವಲ್ಪ ಟೈಮನ್ನು ತಗೊಳುತ್ತೆ ಅಂತ ಹೇಳ್ಬೋದು. ಒಂದು ಐದರಿಂದ ಆರು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ರವೆಯಲ್ಲಿ ಈ ರೀತಿಯಾದಂಥ ಮಾಯಿಶ್ಚರ್ ಇರಬೇಕು. ಅದನ್ನು ಡ್ರೈ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬಾರ್ದು. ಅಂದರೆ ಅದರಲ್ಲಿ ತೇವಾಂಶ ಇರಬೇಕು, ಅಂದರೆ ತುಪ್ಪದ ತೇವಾಂಶ ಅದರಲ್ಲಿ ಇರಬೇಕು. ತುಪ್ಪ ಇಲ್ಲ ಅಂದರೆ ಕೇಸರಿಬಾತ್ ಮಾಡಲಿಕ್ಕೆ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಕೋಬೋದು. ಕೊನೆಯಲ್ಲಿ ಒಂದು ಸ್ಪೂನು ತುಪ್ಪವನ್ನು ಬಳಸಿದ್ರೆ ಸಾಕಾಗತ್ತೆ. ಅದರಿಂದ ಒಂದೊಳ್ಳೆ ಫ್ಲೇವರ್ ಬರುತ್ತೆ ಕೇಸರಿಬಾತ್ಗೆ. ರವೆಯನ್ನು ಫ್ರೈ ಮಾಡುವಾಗ ಅದರ ಕಲ್ಲರೇನು ಹೆಚ್ಚಾಗಿ ಬದಲಾವಣೆ ಆಗೋದಿಲ್ಲ. ಅಂದರೆ ಅದನ್ನು ಕೆಂಪುಗಾಗೋವರೆಗೂ ಉರಿಯೋವಂಥ ಅವಶ್ಯಕತೆ ಇಲ್ಲ. ರವೆ ಉರಿತಾ ಉರಿತಾ ಒಂದೊಳ್ಳೆ ಘಮ ಬರುತ್ತೆ. ಹಾಗೆ ರವೆ ಎಲ್ಲ ಕೂಡ ಒಂದು ರೀತಿ ಉಬ್ಬಿ ಬರುತ್ತೆ. ಅಲ್ಲಿಯವರೆಗೆ ಹುರಿದ್ರೆ ಸಾಕಾಗತ್ತೆ. ನಾನು ತಗೊಂಡಂಥ ರವೆಯ ಕ್ವಾಂಟಿಟಿ ಎಷ್ಟಿದೆ ಅಂದರೆ, ಅದು ನಾನು ತೊಗೊಂಡಿರೋಂಥ ಬೌಲು ತುಂಬ ಚಿಕ್ಕ ಬೌಲಲ್ಲ, ಮೀಡಿಯಮ್ ಸೈಜಿನ ಬೌಲು. ಅಂದರೆ ನೀರು ಕುಡಿತೀವಲ್ಲ ಕಪ್ಪು, ಆ ಕಪ್ಪಿನ ಅಳತೆಯ ಬೌಲ್ ಅದು. ಅಷ್ಟು ರವೆಯನ್ನು ತಗೊಂಡ್ರೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಜನ ಕೇಸರಿ ಭಾತನ್ನು ತಿನ್ಬೋದು. ನೋಡಿ, ಈಗ ರವೆ ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ.
ಈಗ ಅದೇ ಕಡಾಯಿಗೆ ಅರ್ಧ ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಪೈನಾಪಲ್ ಪೀಸಸ್ಗಳನ್ನು ಅದರಲ್ಲಿ ಹುರ್ಕೊಳ್ಳೋಣ. ಇಲ್ಲಿ ಒಂದು ಬೌಲಷ್ಟು ಪೈನಾಪಲ್ ಪೀಸಸ್ಗಳನ್ನು ಸೇರಿಸಿದ್ದೀನಿ. ಬೇಕು ಅಂದರೆ ಎರಡು ಬೌಲಷ್ಟು ಕೂಡ ಹಾಕ್ಕೋಬೋದು. ಪೈನಾಪಲ್ ಪೀಸಸ್ಸು ಜಾಸ್ತಿ ಬಾಯಿಗೆ ಸಿಗೋ ಥರ ಇರುತ್ತೆ, ಅವಾಗ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಒಂದು ನಿಮಿಷ ಸ್ವಲ್ಪ ಮೆತ್ತಗಾಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಬೌಲ್ ರವೆಗೆ ಎರಡು ಬೌಲ್ ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಕ್ವಾಂಟಿಟಿ ಕರೆಕ್ಟಾಗಿರುತ್ತೆ. ರವೆಗೆ ಇಷ್ಟು ನೀರು ಸಾಕಾಗತ್ತೆ. ಈಗ ನೋಡಿ, ಕುದಿ ಬಂದ ನಂತರ ಪೈನಾಪಲ್ ಪೀಸಸ್ಗಳು ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ನಿಮ್ಮ ಆಪ್ಷನಲ್, ನೀವು ಇದನ್ನು ಹಾಕದೆ ಹಾಗೇನೂ ಕೂಡ ಮಾಡ್ಕೋಬೋದು. ಇದರ ಬದಲಿಗೆ ಕೇಸರಿ ಏನಾದರೂ ಇದ್ದರೆ ಅದನ್ನು ಒಂದು ಬೌಲ್ ಹಾಲಲ್ಲಿ ನೆನೆ ಹಾಕಿ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ರವೆ ಸೇರಿಸ್ಕೊಳ್ಳೋಣ. ರವೆ ಸೇರಿಸುವಾಗ ಫ್ಲೇಮ್ ತುಂಬ ಕಡಿಮೆ ಇರಬೇಕು. ಸ್ವಲ್ಪ ಸ್ವಲ್ಪ ರವೆನ ಸೇರಿಸ್ಕೊತ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರಬೇಕು. ಈ ಸ್ಟೆಪ್ ತುಂಬ ಮುಖ್ಯ ಆಗತ್ತೆ. ಸುಮಾರು ಜನ ಹೇಳೋದೇನೆಂದರೆ, Kesaribath ಮಾಡುವಾಗ ಚಿರೋಟಿ ರವೆಯಲ್ಲಿ Kesaribath ತಯಾರು ಅಂದರೆ ಸಣ್ಣ ರವೆಯಲ್ಲಿ ತಯಾರು ಮಾಡುವಾಗ ತುಂಬ ಗಂಟಾಗತ್ತೆ ಅಂತ ಹೇಳ್ತಾರೆ. ಆದರೆ ಈಗ ತೋರಿಸಿದಂಥ ಎಲ್ಲ ಸ್ಟೆಪ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಖಂಡಿತ ಗಂಟಾಗೋದಿಲ್ಲ. ಸೌಟಲ್ಲಿ ಈ ರೀತಿ ಆಡಿಸ್ತಾನೆ ಇರಬೇಕಾಗತ್ತೆ. ರವೆ ಸೇರಿಸಿದಾಗ ಒಂದು ನಿಮಿಷಕ್ಕೆಲ್ಲ ಅದು ಮಂದ ಆಗಿಬಿಡತ್ತೆ. ಅದನ್ನು ಬಿಡ್ದಂಗೆ ಸ್ಪೂನ್ನಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಒಂದು ರೀತಿ ನಾದ್ಕೊಳ್ಳೋ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದೆರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. Kesaribath ತಯಾರು ಮಾಡುವಾಗ ಎಲ್ಲ ಸ್ಟೆಪ್ಗಳಲ್ಲೂ ಕೂಡ ಸಣ್ಣ ಉರಿಯಲ್ಲೇ ಅದನ್ನು ತಯಾರು ಮಾಡಬೇಕು. ನೀರು ಕುದಿಲಿಕ್ಕೆ ಇಟ್ಟಾಗ ಮಾತ್ರ ಸ್ವಲ್ಪ ಫ್ಲೇಮ್ ಜಾಸ್ತಿ ಇದ್ದರೂ ನಡೆಯುತ್ತೆ. ಆದರೆ ರವೆ ಹುರಿಯುವಾಗ, ರವೆ ನೀರಿಗೆ ರವೆಯನ್ನು ಹಾಕುವಾಗ ಈ ಸಮಯದಲ್ಲಿ ಎಲ್ಲ ಸಮಯದಲ್ಲೂ ಕೂಡ ಫ್ಲೇಮ್ ಸ್ವಲ್ಪ ಕಡಿಮೆನೇ ಇರಬೇಕಾಗತ್ತೆ. ಈಗ ಇದಕ್ಕೆ ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ಸಕ್ಕರೆಯನ್ನು ಯಾವಾಗಲೂ ಈ ಹಂತದಲ್ಲೇ ಸೇರಿಸ್ಕೋಬೇಕು. ಸಕ್ಕರೆ ಕೆಲವರು ಮೊದಲೇ ಸೇರಿಸ್ಕೊಬಿಡ್ತಾರೆ, ಅದರಿಂದನೇ Kesaribath ಗಟ್ಟಿಯಾಗುವಂಥ ಚಾನ್ಸಸ್ ಜಾಸ್ತಿ ಅದರಿಂದನೇ ಆಗೋದು. ಈ ಹಂತದಲ್ಲಿ ಅಂದರೆ ರವೆ ಬೆಂದ ಮೇಲೆ ಸಕ್ಕರೆಯನ್ನು ಸೇರಿಸ್ಕೊಳ್ಳೋದ್ರಿಂದ Kesaribath ತುಂಬ ಮೃದುವಾಗಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗೋ ರೀತಿಯಲ್ಲಿ ತಯಾರಾಗತ್ತೆ. ಈಗ ಸಕ್ಕರೆ ಚೆನ್ನಾಗಿ ರವೆಯೊಂದಿಗೆ ಬೆರ್ತ್ಕೋಬೇಕಲ್ವಾ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಸಕ್ಕರೆಯ ಪ್ರಮಾಣ ಇದು ಕರೆಕ್ಟಾಗಿದೆ. ಒಂದು ಬೌಲ್ಗೆ ಒಂದೂವರೆ ಬೌಲಷ್ಟು ಸಕ್ಕರೆಯನ್ನು ತಗೋಬೋದು. ಇದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸಿಹಿ ಅಂಶ ಜಾಸ್ತಿ ಅನಿಸುತ್ತೆ. ಹಾಗೆ ಇದಕ್ಕಿಂತ ಕಡಿಮೆನೂ ಕೂಡ ಹಾಕೋಬಾರ್ದು. ಕಡಿಮೆ ಹಾಕೊಂಡ್ರೆ ತುಂಬ ಸಪ್ಪೆ ಸಪ್ಪೆ ಅನಿಸುತ್ತೆ, ಆ ಕೇಸರಿ ಬಾತ್ನ ರುಚಿ ಬರೋದಿಲ್ಲ ಆವಾಗ. ನೋಡಿ ಇವಾಗ ಇದರ ಟೆಕ್ಸ್ಚರ್ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ತಯಾರಾಗಿದೆ ಅಂತ.
ಇದರಲ್ಲಿ ಪೈನಾಪಲ್ ಪೀಸಸ್ಗಳು ಬಾಯಿಗೆ ಸಿಗೋ ಥರ ಇದೆ. ಹೀಗಿದ್ದರೆ kesaribath ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಕೇಸರಿ ಬಾತ್ನ ರುಚಿಯನ್ನು ಇನ್ನಷ್ಟು ಹೆಚ್ಚು ಮಾಡುತ್ತೆ. ತುಪ್ಪ ರವೆಯ ಜೊತೆಗೆ ಚೆನ್ನಾಗಿ ಬೆರೆತ್ಕೋಬೇಕು. ಅಲ್ಲಿಯವರೆಗೂ ಸ್ಪೂನ್ನಲ್ಲಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಮೂರ್ನಾಲ್ಕು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲೇ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ನೋಡ್ತಾ ಇರ್ಬೋದು ಹೇಗೆ ತುಪ್ಪದೊಂದಿಗೆ ರವೆಯ ಮಿಶ್ರಣ ಎಷ್ಟು ಚೆನ್ನಾಗಿ ಮೆಲ್ಟಾಗಿ ಆ ಫ್ರೂಟಿ ಫ್ಲೇವರ್ನ ಘಮ ಹೊರ ಬರ್ತಾ ಇದೆ. ತುಪ್ಪದೊಂದಿಗೆ ರವೆಯ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆ ಕೇಸರಿ ಬಾತ್ನ ಸಾಫ್ಟ್ನೆಸ್ ಎಲ್ಲವೂ ಕೂಡ ಬರುತ್ತೆ. ನೋಡಿ, ಕೊನೆಯಲ್ಲಿ ಈ ರೀತಿ ತಯಾರಾಗತ್ತೆ. ಮಿಶ್ರಣ ಬಾಣಲಿಗೆ ಅಂಟ್ಕೊಳ್ಳದೆ ಬಾಣಲಿಯನ್ನು ಬಿಟ್ಟು ಬರಬೇಕು. ಅಲ್ಲಿಯವರೆಗೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಂಥ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸ್ಕೊತಾ ಇದ್ದೀನಿ. ಕೇಸರಿ ಬಾತಲ್ಲಿ ಡ್ರೈ ಫ್ರೂಟ್ಸ್ ಇದ್ರೇ ಚೆಂದ, ಇಲ್ಲ ಅಂದರೆ ಏನೋ ಮಿಸ್ ಮಾಡ್ಕೊಂಡ್ವೇನೋ ಅಂತ ಅನಿಸಿಬಿಡುತ್ತೆ. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸನ್ನು ಯಾವಾಗಲೂ ಕೊನೆಯ ಹಂತದಲ್ಲೇ ಹಾಕೋಬೇಕು. ಹೀಗೆ ಹಾಕೊಳ್ಳೋದ್ರಿಂದ ಆ ಗೋಡಂಬಿಯಲ್ಲಿರುವಂಥ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ. ಮೊದಲಿಗೆ ಸೇರಿಸ್ಕೊಂಡ್ಬಿಟ್ರೆ ಅದು ಮೆತ್ತಗಾಗ್ಬಿಡತ್ತೆ, ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ kesaribath ತಯಾರಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕೇಸರಿ ಬಾತ್ನ ತಯಾರು ಮಾಡ್ಬೋದು ಅಂತ. ಕೇವಲ ಹದಿನೈದು ನಿಮಿಷಗಳಲ್ಲೆಲ್ಲ ಈ ಕೇಸರಿ ಬಾತ್ನ ತಯಾರು ಮಾಡ್ಕೊಬಿಡ್ಬೋದು. ಯಾರಾದರೂ ಗೆಸ್ಟ್ ಬರುವಾಗ ಈ ಸಿಹಿ ತಿಂಡಿಯನ್ನು ಅತ್ಯಂತ ಸುಲಭವಾಗಿ ಅತ್ಯಂತ ಬೇಗನೆ ತಯಾರು ಮಾಡಿಬಿಡ್ಬೋದು. ಹಾಗೆ ಸಿಹಿ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ತಕ್ಷಣವೇ ಈ ಕೇಸರಿ ಬಾತನ್ನು ತಯಾರು ಮಾಡ್ಕೊಂಬಿಡ್ಬೋದು. ತುಂಬ ಸರಳ ಮತ್ತು ಸುಲಭ ವಿಧಾನ. ಈ ಸ್ಟೆಪ್ಗಳನ್ನು ಸರಿಯಾಗಿ ಫಾಲೋ ಮಾಡಿದರೆ ಕೇಸರಿ ಬಾತ್ನ ಎಷ್ಟು ಹೊತ್ತು ಇಟ್ಟರೂ ಕೂಡ ಅದು ಗಟ್ಟಿಯಾಗೋದಿಲ್ಲ, ಆ ಸಾಫ್ಟ್ನೆಸ್ ಹಾಗೇ ಇರುತ್ತೆ. ಒಮ್ಮೆ ಮನೆಯಲ್ಲಿ ನೀವು ಕೂಡ ಪ್ರಯತ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ತಿಂದರೆ ಮತ್ತೆ ಮತ್ತೆ ಮಾಡ್ಕೊಳ್ಳೋದಂತೂ ಖಂಡಿತ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್.